ನಾವು ಹಣ್ಣು ಆಗ್ಲಕ್ಕ, ಕಾಯಿ ಆಗ್ಲಕ್ಕ, ಹೂ ಬಿಡ್ಲಕ್ಕ, ರೊಕ್ಕ ಬರ್ಲಿಕ್ಕ ಹೊಟ್ಟೆ ಮಾಡೋದಿಲ್ರಿ. ಏನು ಡ್ರಿಪ್ ಅದಾವಲ್ರಿ, ಎಲ್ಲಾನು ಇರಬೇಕ್ರಿ.
ಇದಕ್ಕ
ಯುದ್ಧ ಮಾಡ್ಲಕ್ಕ ಮಿಲ್ಟ್ರಿ ಇರೋದಿಲ್ರಿ, ಮಿಲ್ಟ್ರಿ ಇರಬೇಕ್ರಿ. ಮಾರ್ಕೆಟ್ ಮನೆಗೆ ಆದ್ರಿ ಬಿಡ್ರಿ. 160 ರೂಪಾಯಿ ಬಜಾರ್ದಾಗ ಮಾರ್ತಂದ್ರೆ ನೀವು 90 ರೂಪಾಯಿ ಕೊಟ್ರೆ ನಾನೇ ತಗೋತೀನಿ. ನೀವು ದಾಳಿಂಬ್ರದವ್ರು ಯಾರ್ಯಾರು ಇದ್ರ ಮಾಡಿ ನೋಡ್ರಿ, ಸಕ್ಸಸ್ 100ಕ್ಕೆ 100 ಸಕ್ಸಸ್ ಆಗ್ತದೆ ಇದು. ಈಗ ಒಂದ್ ನಿಂಬಿಕಾಯಿ ಹರಿಲಿಕ್ಕೆ ಆದ್ರೆ 100 ಮುಳು ಚುಚ್ತಾವ್ರಿ ಗಿಡದಾಗ, ಹೌದಿಲ್ರಿ? ಅದು ಗಾಳಿಗೆ ಭಯಂಕರ ಅಳಗಾಡ್ತಾರೆ. ಆ ಕಡೆಯಿಂದ ಮನುಷ್ಯ ಯಾರು ಹೋಗ ನಿನ್ನೆ ಇವತ್ತ ಬಂದಾಗ ಯಾರು ಇದು ಯಾರಿಗೂ ಮಾತು ಕೇಳಿಸ್ತಿದ್ದಿಲ್ಲ ಇದು. ಆ ಕಾಯಿ ಹರಿಲಿಕ್ಕೆ ಹೋದ್ರೆ 100 ಮುಳು ಚುಚ್ತಾವ. ಒಂದಕ್ಕೊಂದು ಬಡದ ಇರ್ತಪ್ಪ ಅಂದ್ರೆ ಒಂದಕ್ಕೊಂದು ಚರ್ಚೆ ಇರ್ತದ್ರಿ ಅದು. ಚರ್ಚೆರ್ದಲ್ಲೇ ಬ್ಲೈಟ್ ಒಳಗ್ ಹೋಗ್ಲಿಕ್ಕೆ ಸಾಧ್ಯದ ಹೊರತು ತಾನಾಗಿ ಒಳಗ್ ಹೋಗುದಿಲ್ರಿ ಅದು.
ಹೌದೌದು.
ನಾವು ಎಲ್ಲಿ ಮೂಲದ ಜೀರೋ ಬಜೆಟ್ 44 ಲಕ್ಷ ಜನ ಇದ್ದೀವಿ ಭಾರತದೊಳಗ್ರಿ. ನಾವು ಯಾವಾಗಕ್ಕೂ ಒಟ್ಟ ಪರಿಹಾರ ಪಟಕನೆ ಹೋಗಿ ಏನೋ ಔಷಧ ಹೊಡ್ಲಿಕ್ಕೆ ಹೋಗೋದಿಲ್ರಿ ನಾವು. ಇದು ಯಾಕಾಯ್ತು, ಎಲ್ಲಿದು ಬತ್ತು, ಅದು ಮಾಡ್ದೇವ ಅಂದ್ರೆ ಬರೋಬ್ರಿ. ಇಲ್ಲಿ ಬರ್ತದ್ರಿ ಅದು.
ಗಾಳಿ ತಡೆ.
ಗಾಳಿ ತಡೆ ಮಾಡ್ದೇವ ಅಂದ್ರೆ ಇಲ್ಲಿ ಹೊಡೆಯೋ ಕಾಣಿಲ್ರಿ ಅದು.
ಅಂದ್ರೆ ಈಗ ದಾಳಿಂಬೆ ಕ್ಯಾರೋಗ ಮತ್ತೆ ಮರೋಗ
ಏನ್ ನಾವು ದಾಳಿಂಬ್ರದ ಬಗ್ಗೆ ನಮ್ಗೆ ಹೊಟ್ಟೆ ಕೇಳಬೇಡ್ರಿ.
ಹೇಳಿದ್ರಿ.
ಅಂದ್ರ ಮಾಡಿ ನೋಡ್ರಿ, ಚಲೋ ಆತದ. ಬ್ಲೈಟ್ ಕಂಟ್ರೋಲ್ ಆಗ್ಬೇಕಾದ್ರೆ ಗಾಳಿ ತಡೆ ಇರ್ಬೇಕು. ನೀವೇನ್ ಮಾಡ್ತೀರಿ, ಎಲ್ಲಾ ಸ್ವಚ್ಛಗೆ ಜಳ ಜಳ ಕಡದ ಗಾಳಿ ಗಿಡ ಹಚ್ತೀರಿ ನೀವು.
ಇದನ್ನೇ ಮಲ್ಚಿಂಗು ಮಾಡ್ಬೋದು ನಾವು.
ಮಲ್ಚಿಂಗ್ ಮಾಡ್ತೇವ್ರಿ ನಾವು, ಮಲ್ಚಿಂಗ್ ಮಾಡೇಬೇಕ್ರಿ ಅದನ್ನ ಅನಿವಾರ್ಯ.
ಅಲ್ಲ, ಇದೇ ತಪ್ಪು.
ಇದೇ ತಪ್ಪಲ್ಲ ರೀ.
ಇದು ಕಟಾವ್ ಮಾಡ್ಕೋದ್ರಿ.
ಹ್ಞೂ ರೀ. ಈ ಗಾಳಿ ಕಮ್ಮಿ ಆಗುತ್ತಲ್ಲ, ಮಾನಂದ ಹಬ್ಬತನ ಕಟಾವ್ ಮಾಡುದಿಲ್ರಿ. ಈಗ
ಎಷ್ಟ್ ಸಲ ಕಟಿಂಗ್ ಮಾಡ್ತೀರಿ?
3 ಸಲ ಮಾಡ್ತೇವ್ರಿ.
ಯಾವಾದ್ರಿ?
ಇದು ಒನ್ ಅತ್ತಾರ್ರಿ ಇದಕ್ರಿ, NMK 1 ಅತ್ತಾರ.
ಇದು 6 ತಿಂಗಳು ಬೆಳೆ, 12 ತಿಂಗಳು ಬೆಳೆ ರೀ.
ಇದು ನಾ ಹಚ್ಚಿ 6 ವರ್ಷ ಆಗ್ಯದ್ರಿ, ಹೇಳ್ತೀನಿ ಪೂರ್ಣಾನೆ. 2 ವರ್ಷ ಬಿಟ್ಟಿದೇವ್ರಿ ನಾವು ಕಾಯಿನ ಹೂವೆ ಎಗೆಗೆ ಹೂವಿದ್ದು.
ಈ ಕಡೆ ಬರ್ರಿ.
ಈಗ 70 ರೂಪಾಯಿ ಒಂದ್ ಎಗಿ ತಂದು ಹಚ್ಚಿದೇವ್ರಿ. ಅವಾಗ 6 ವರ್ಷ ಹಿಂದ್ ಹಚ್ಚಿದೇವ್ರಿ.
ಈ ಕಡೆ ಬರ್ರಿ.
ಈಗ 4 ಬೆಳಿ ಮಾರಿದೇವು. ಇದು 4ನೇ ಬೆಳಿ ರೀ.
ಬಿಜಾಪುರ.
NMK 1 ಅತ್ತಾರ್ರಿ ಇದಕ್ರಿ. NMK 1 ರೀ. ನವನಾಥ್ ಮಲ್ಲಿನಾಥ್ ಕಸ್ಪಟ್ಟೆ.
NMK gold ಅಂತ ಬರ್ತೈತಿ.
ಗೋಲ್ಡ್ ಸೂಪರ್ ತಮ್ಮ ತಮ್ಮ ಹೆಸರು ಏನೇನ್ ಬರ್ತದೆ ಎಲ್ಲಾ ಆತಾರಿ. ಅಡವ ವಿಮಾನ ಹಾ ರೀ.
ಮಾರ್ಕೆಟ್ ಇಲ್ಲೇ, ಇದ್ರ ಮಾರ್ಕೆಟ್ ಇಲ್ಲೇ.
ಇಲ್ಲೇ ಬರ್ತಾವ್ರಿ, ಇಲ್ಲೇ ಬರ್ತಾರ್ರಿ. ರಗಡ್ ಮಂದಿ ಬರ್ತಾರ್ರಿ. 90 ರೂಪಾಯಿ 80 ರೂಪಾಯಿ ಕಿಲೋ ಕೊಟ್ರಂದ್ರ ಹ್ಞೂ ಆತ 700 800 ಆತ.
ಒಂದ್ ಅರ್ಧ ಆಗತ್ತನ್ರಿ ಲಾಸ್ಟ್ ಪಾವ್ ಕೆಜಿ. 800 ಗ್ರಾಮ್ ಕೆಜಿಗೆ ಒಂದ್ 200 ಗ್ರಾಮ್.
45 ಕಾಯಿ 21 ಕಿಲೋ ಆತಾವ ನೋಡ್ರಿ.
ಅಂದ್ರ
ಇದು ಎಷ್ಟ್ ಎಕರೆ ಸರ್?
ಇದು ಅರ್ಧ ಎಕರೆ ಆದ್ರಿ, ಅರ್ಧ ಎಕರೆ ಆದ್ರಿ. ಇದು ಒಟ್ಟ ನೀರ್ ಬಿಟ್ಟಿಲ್ರಿ, ನೀರ್ ಬೇಕಾಗಿಲ್ರಿ ಇದಕ್ರಿ. ನೀವ್ ಹಚ್ಚೂರು ನೀರ್ ಬೇಡ, ನಾವ್ ಹಚ್ಚೂರು ಹಚ್ಚಲ್ಲ. ಹಾ ಇದ್ರಾಗ ಬೆಳಿತದ್ರಿ ಇದು.
ಬೆಳಿತಾವ.
ಚಟ್ನಿ ಹೊಡಿತೀರಿ ಸರ್?
ಚಾಟ್ನಿ ಹೊಡಿಯೋಬೇಕ್ರಿ, ಚಾಟ್ನಿ ಹೊಡೆದ್ರೆ ಬರ್ತದ್ರಿ ಅದು. ಹೊಡೆದಿದೆ ನೋಡ್ರಲ್ಲ, ಇಲ್ಲಿ ಇಲ್ಲಿ ಹೊಡೆದಿದೆ ನೋಡ್ರಿ.
ಇಲ್ಲ, ಇದಕ್ಕ ಕಾಯಿ ಸಟ್ಟಾಲಕ್ ಏನ್ ಮಾಡಿ?
ಏನು ಮಾಡಂಗಿಲ್ರಿ ನಾವು. ಹಣ್ಣು ಆಗ್ಲಕ್ಕ, ಕಾಯಿ ಆಗ್ಲಕ್ಕ, ಹೂ ಬಿಡ್ಲಕ್ಕ, ರೊಕ್ಕ ಬರ್ಲಕ್ಕ ಹೊಟ್ಟೆ ಮಾಡೋದಿಲ್ರಿ. ಏನು ನಾವ್ ಏನ್ ಮಾಡ್ತೀವಿ ತೋರಿಸ್ತೀನಿ ಬರ್ರಿ, ಇಲ್ಲಿ ನೋಡಕತ್ತೀರಿ ಇಲ್ಲಿ.
ಇದಕ್ಕ ಒಂದ್ ಕಾಯಿ ಸಟ್ಟಾಗಲ್ರಿ, ಇದಕ್ಕೊಂದ್ ಇದು ಐತಿ, ಅದ್ರ ಸಂಬಂಧ.
ಏನ್
ಈಗ ನೋಡ್ರಲ್ಲ ಏನಾಗ್ಯಾವ್ರಿ ನಮ್ಮಲ್ಲಿ. ಎಣಸ್ರಿ ನೀವು ಬೇಕಾದ್ರೆ ಏಸವ ಅಲ್ರಿ, ಎಣಸ್ರಿ ನೀವು ನಮ್ ಗಿಡದಾಗ ಏಸವ.
ಐತ್ರಿ, ಆಲ್ರೆಡಿ ಐತ್ರಿ ಒಂದು, ಅದಕ್ಕೆ. ಒಂದ್ ಚೆಂಬರಿಗೆ ನೋಡ್ರಲ್ಲ,
ಒಂದ್ ಚಂಬರ್ಕ್ ಒಂದ್ 5 ಕಾಯಿ ಇದ್ರ ರಗಡೆ ಐತ್ರಿ.
ಹ್ಞೂ ರೀ,
1 2 3 4 5 6 7.
26 ಕಿಲೋ ಆಗ್ಯದ್ರಿ. ಹ್ಞೂ.
ನೋಡ್ರಿ, ಮತ್ತೆ ಎಲ್ಲೆಲ್ಲಿ ಬರ್ತಾವ ಸಣ್ಣದು?
ಆ ಕಡೆ ನೋಡ್ರಿ.
ಆ ಕಡೆ ಮುಂದೆ.
ಕರೆಕ್ಟ್ ಇರೋದ್ರಿಂದ
ಚಲೋ ಆಗ್ಯದ್ರಿ ಸಲ.
ಅದ್ರಾಗ ನಮ್ಗೆಲ್ಲ ಒಂದ್ ಇದು ಡ್ರಿಪ್ ಇದು ಮಾಡಾಕಿ.
ಇದು ಮ್ಯಾಗಿಂದು ಕಬ್ಬಿನ ರಾಯದ್ರಿ ಇದು. ಇದು ಆ ನಂತರ ಇದ್ರದ ಕಟಿಂಗ್ ಮಾಡಿ ಹೋಗಿದ್ರಿ ಇದು. ಇದ್ರ ತಳಗ ಬ್ಲೀಸಿಡಿ ಆದ್ರಿ. ಇದ್ರ ತಳಗ ಇದ್ರದ್ದು ಏನೋ ಒಂದ್ ವರ್ಷದ ತಪ್ಪಲಾಗ ನೋಡ್ರಿ, ಇವೆಲ್ಲ ತಪ್ಪಲ್ರಿ ಇದು. ಈ ತಪ್ಪ ರೀತಿ ತಪ್ಪಲ ಅದ್ರ ಗಡ್ಡಾಗ ನೋಡ್ರಿ ಇದನ್ನೆಲ್ಲ.
ಅದೇ ಮಣ್ಣೆ ಅಗಳಿಗೆ.
ವಾಸನೆ ನೋಡ್ರಿ ಹೆಂಗದ್ರಿ.
ಇಲ್ಲೇ ಬರೋದಲ್ರಿ.
ಅಗಳ ಯಾರ ಕೇಳಕತ್ತಿದ್ರಲ್ಲ, ಏನ್ ಮಾಡಿರಿ ಅಂತ ಹೇಳಿ. ಇಲ್ಲೇ ಮಾಡಿದ್ರಿ, ಯಾಗ ಏನು ಮಾಡ್ದಂಗಿಲ್ಲ ಒಟ್ಟ.
ತಂದು ಹೋಗಿದ್ರ ಅವ್ರು.
ಡ್ರಿಪ್ ಅದಾವಲ್ರಿ, ಎಲ್ಲಾನು ಇರಬೇಕ್ರಿ. ಯುದ್ಧ ಮಾಡ್ಲಕ್ಕೆ ಮಿಲ್ಟ್ರಿ ಇರೋದಿಲ್ರಿ, ಮಿಲ್ಟ್ರಿ ಇರಬೇಕ್ರಿ. ಹಾ.
ಇಲ್ಲಿ ನೋಡ್ರಿ, ಇದು ಶೇಪ್ ಹೆಂಗ್ ಬಂದದ, ಈ ತರ ಶೇಪ್ ಬರ್ತಾವ.
ಒಟ್ಟ ನೀರ್ ಬಿಟ್ಟಿನ್ರಿ, ಆದ್ರ ಸಜ್ಜ ಇಟ್ಟಿದೇವ್ರಿ ಎಲ್ಲ. ಓಡಾಡಬಾರ್ದು ಹರ್ಕತ್ ಬಿದ್ದಾಕ. ಒಟ್ಟ ಮಳೆನೇ ಬರ್ಲಿಲ್ಲ, ಈ ಕಾಯಿ ದಮ್ಮ ಆಗ ಮುಂದ ನೀರ್ ಬೇಕಾಯ್ತಂದ್ರ ಏನ್ ಮಾಡ್ಯಾವ್ರಿ ನೀವು?
ನೀರಿದ್ದಾಗ ಬಿಟ್ಟು ಬಿಡು.
ಹೂನಾಗೆ ಕಾಯಿ ಇದು ಅಯ್ಯಗೆ ಕಾಯಿ ಇರ್ತವ್ರಿ, ನಮ್ಮ ಅಯ್ಯಗೆ ಕಾಯಿ ಅದಾವ್ರಿ.
ಈ ಕಾಯಿ ಇರ್ತದ.
ನಮ್ಮ ಕಡೆ
ಇದು ಕಾಯಿ ಆಗೋದ್ರಿ ತಂಗಿ ಕಟ್ಟಿರ್ತೇವ್ರಿ ಅದಕ್ಕ. 2 ವರ್ಷ ಹರಿದ್ ಬಿಡುದ್ರಿ. ಮಾರ್ಕೆಟ್ ಮನೆಗೆ ಆದ್ರಿ ಇದ್ರಿ. 160 ರೂಪಾಯಿ ಬಜಾರ್ದಾಗ ಮಾರ್ತಿತ್ತಂದ್ರ ನೀವು 90 ರೂಪಾಯಿ ಕೊಟ್ರೆ ನಾನೇ ತಗೋತೀನ್ರಿ. ನಾವೇ ತಗೋತೇವ್ರಿ ಇಲ್ಲಿ.
ಮುಂಬೈ ಹಿಂಗ್ ಎಕಡೆ ಹೋಗ್ತಾವ.
ನಾವು ಕಳ್ಸಿನ್ರಿ ಅಲ್ಲಿ. ನೀವು ಯಾರು 10 ರೂಪಾಯಿ ಯಾರು ಅವ್ರು ಅದೆಲ್ಲ ಹೋಗಿದ್ರಲ್ಲ ಗೊತ್ತಾಳದವ್ರು, ಅವರೆಲ್ಲ 30-30 ಎಕರೆ ಹಚ್ಚಾರಿ. ದೊಡ್ಡ ಗಾಡಿ ಮಾಡಿ ಪುನಃ ಬಂದು ಕಳಿಸ್ತಾರಿ. ನಮ್ಗಂದ್ರ ಹೇಳ್ರಿ, ನಮ್ ಒಂದ್ 20 ಬಾಕ್ಸ್ ಅಂದ್ರೆ ನಿನ್ನೆ ಹೋಯ್ತನ್ರಿ ಗಾಡಿ ಅಂತ ಬಿಡ್ತಾರ್ರಿ.
ಹೇಳ್ಬೇಕಿಲ್ರಿ ಮತ್ತ್. ಹಿಂಗ ಹೇಳ್ಕೊಂಡ್
ಸಾಗರ್ ಇಲ್ಲಿ ಬರ್ರಿ.
ಮಾರ್ಕೆಟ್ ಹೇಳ್ತಾರ, ನೀವ್ ಹೆಂಗ್ ಮಾಡ್ತೀರಿ?
ನಾವು ಇದಕ್ಕೆ ರೀ, ಬಿಜಾಪುರ ರೀ, ಇದು ಬೆಂಗಳೂರು ರೀ.
ನಿಜ.
ಬೆಂಗಳೂರು ಹೋಗತ್. ನಮ್ಮನೆ ಮೂರ್ನಾಲ್ಕು ಕ್ಯಾಂಟರ್ ಅದಾವಲ್ರಿ.
ಇವಂದು
ಹ್ಞೂ ರೀ.
ಕ್ಯಾಂಟರ್ ಪಿಕಪ್ನಾಗ ಕಳಿಸ್ಬಿಡ್ತೇವೆ.
ಹಂಗ್ ಮಾಡ್ತಾರ ನೋಡ್ರಿ ಅವ್ರು.
ಒಂದ್ ಐದಾರು ಜನ ಕೊಡ್ತೀನಿ ರೀ.
ಇದ್ದವ್ರ ಹಂಗ್ ಮಾಡ್ತಾರ್ರಿ. ಇದ್ದವ್ರು ಶಿವಾಲಯ ಮಾಡಿದ್ರ ನಾನೇನು ಬರೋಣ, ನಾವೇನು ಮಾಡೋದು ನೋಡ್ರಿ ಸಾವ್ಕಾರ. ನಮ್ ಒಂದ್ 25 ಹೇಳಿ ಒಯ್ದ್ರ ಒಯ್ದಿರ್ತಾರ, ಏನಕ್ಕೆ ಶಿವಾಲಯ ಇಲ್ಲ ಇಲ್ಲ 100 ರೂಪಾಯಿದಂಗ ಬೇರ್ತಾರ, ಕೊಟ್ಟು ಬಿಡ್ತೇವ್ರಿ ನಾವು.
ಇದು ಹಚ್ಚಿದ ಮೇಲೆ ಗೇಟ್ ವರ್ಷ ಕೈ ಆಗತ್ರಿ.
ಮನೆ ಮಾರ್ಕೆಟ್ ಮಾಡೋದು.
ಏ ಯಾವಾಗಲೂ ಕಾಯಿ ನೀರ್ ಇರ್ತೇವ್ರಿ ಅವು, ಅಯ್ಯಯ್ಯ ಕಾಯಿ ಇರ್ತವ್ರಿ ಅದು, ಕಾಯಿ ನೀರು ಅದು.
ನಮ್ ಮಡ್ಯ ಬರ್ತದೇನ್ರಿ ಇದು?
ಹಾ, ಮಡ್ಡೆಗೆ ಚಲೋ ಆಗ್ತದ್ರಿ ಇದು. ಚಲೋ ನೆಲದಾಗ ಹಚ್ಚಬಾರ್ದ್ರಿ.
ಅಲ್ಲಿ ಬೆಂಚಿನೆಲ್ಲ ಕಾಣಲ್ಲೇನ್ರಿ?
ನೀರ್.
ಬಿರ್ಚಿ ನೆಲಕ್ಕ ಅದು ಅಷ್ಟೊಂದು ಏನ್ ಲೆಕ್ಕ ಬಾಳ ತಲೆ ಕೆಡ್ಸ್ಕೊಳ್ಳೋದು ತಮ್ಮ. ನಾವು ಸುಮ್ ನಮ್ಮ ಹೊಲ್ದಾಗ ಏನ್ ಇರ್ತದ ಅದನ್ನ ಮಾಡೋದು ಹಂಗೆ.
ಹಾ ರೀ.
ಎಲ್ಲಾರಲ್ಲಿ ಎಲ್ಲಾನು ಹೇಳಕ್ ಆತ್ ಶಾಲೆ ಇರ್ತೇವೆ ನಾವು.
ಎಷ್ಟ್ ಹೊಲ ಐತ್ರಿ ಟೋಟಲ್ ರೀ?
ನಮ್ದು 30 ಎಕರೆ ಅವ್ರಿ.
ಎಷ್ಟ್ರಿ?
30 ಎಕರೆ ಅವ್ರಿ.
ಎಲ್ಲಾ ತುಸು ತುಸು ಮಾಡ್ರಿ.
ಅದೇ ಕೆಟ್ಟಾಗದ್ರಿ. ಹ್ಞೂ ರೀ.
ಅಲ್ಲಿ ಲಾರಿ ಮಾಡ್ಕೊಂತ ಮೋಸ ಮಾಡ್ತಾರ್ರಿ ಎಲ್ಲ.
ಏ ಇಲ್ಲ, ಮಾಡ್ಬಾರ್ದ್ರಿ. ಯಾವಾಗ ನಾವು ನಮ್ಮ ತನ ಕಳ್ಕೊತೇವಲ್ರಿ, ಅವಾಗ ಮೋಸ ಹೋಗ್ಲಿಕ್ ತಯಾರಿ ಆಗ್ತೇವ್ರಿ ನಾವು.
ಹಾ.
ಇದು ನೋಡ್ರಿ, ಇದು ವಾರ್ತೆ ಇದ್ರ ಹಿಪ್ಪರಗಿ ಸಂತೆ ಅಂತ ತೊಗೊಂಬಂದಿನ್ರಿ ಆಕಳ 27,000 ಕೊಟ್ಟಿದ್ರ ಅವು ರೀ.
ಹ್ಞೂನ್ರಿ.
ಈಗ ಅಲ್ಲಿ ಗೋಶಾಲೆದಾಗ ಒಯ್ದು ಬಿಟ್ಟಿನ್ರಿ. ಎರಡು ಆಕಳು ಭಾರಿ ದೊಡ್ಡ ಅದಾವ್ರಿ ನಮ್ಮ.
ಅಲ್ಲೇ ಕಗ್ಗೋಡ್ದಾಗ ಬಿಟ್ಟಿರ ಬಸನಗೌಡ್ರ.
ಕಗ್ಗೋಡದಾಗ ಒಯ್ದು ಬಿಟ್ಟಿನ್ರಿ. ಹಿಟಿ ಬಂದಾವ್ರಿ.
ಹ್ಮ್.
ಇಲ್ಲಿ ಆ ತರ ಗೋಳಿಗಳಿಲ್ಲ ಅಂತ ಹೇಳ್ಕಿಸಿಂದ ಇದ್ರ ಅವನ ಮತ್ತ ಇನ್ನೊಂದು ಹಿಪ್ಪರಗಿ ಸಂತೆ 27,000 ಕೊಟ್ಟು ತಂದೇನ್ರಿ ಅವು.
ಹ್ಞೂನ್ರಿ. ಇಪ್ಪರಿಗೆ ಸಂತ್ಯಾಗ ತಂದಿರಿ ಇದು ಇಲ್ಲೇ ಅದೇ ನಮ್ದು ಇಲ್ಲಿ ತಗೋರಿ.
ಇದ್ರ ಅವನ ಅವನ.
ಹಾ.
ಹಾ.
ಅದನ್ನು ಇದ್ರಂಗೆ ಆದ್ರಿ ಖರೆ ಹಿಂಗ ಜೀರಿ ಇಲ್ರಿ ಅದು. ಅವ್ರು ತುಂಬಸರ್ ಕಾಣಿಸ್ತದ್ರಿ ತುಂಬ ಸಂಬಂಧಾಗ.
ಹಾ ಹಾ ಹಾ, ನೀರು ತುಂಬಿಸಿರ್ಬೇಕದು.
ಗೀರ ಸಿಮೆಂಟ್ಸ್ ಹಾಕಿರ್ಬೇಕು.
ಹಾ.
ನಮ್ಮಲ್ಲಿ ಬಂದು ಇದು ಹುಡ್ತ್ರಿ ಇದು.
ಹ್ಮ್.
ಹುಟ್ಟು ಬಾಳ ಶಾಣೆ ಆದ್ರಿ, ಬಾಳ ಸಮಾಧಾನ ಆದ್ರಿ.
ಅದ ಅದ.
ಹಾ, ಇವು ಕೊಡೋದೆಲ್ಲಾನು.
ಸರ್, ಇವಾಗ ಕ್ರಾಸಿಂಗ್ ಇಲ್ಲಿ ಮಾಡಲ್ಲ ಏನ್ರಿ ನೀವು?
ಹೇ ಹೇ, ನಾವ್ ಅಂತವ್ ಏನು ಹೊಸದ್ ಏನು ಅಳವಡಿಸ್ಕೊಳಲ್ರಿ ನಾವು.
ಅಲ್ಲ ಇಲ್ರಿ, ನೀವು ಹೆಂಗ್ ಕ್ರಾಸಿಂಗ್ ಹೆಂಗ್ ಮಾಡಿಸ್ತೀರಿ ನಿಮ್ಮ
ಇವು ಇಲ್ಲಿ ನಮ್ ಇದು ಗುಳಿಗೆ ಒಯ್ದು ಕಟ್ಕೊಂಡ್ ಬರ್ತೇವ್ರಿ. 1000 ರೂಪಾಯಿ ತಗೋತಾರ್ರಿ, ಒಯ್ದು ಕಟ್ಸ್ಕೊಂಡ್ ಬಂದ್ಬಿಡ್ತೇವ್ರಿ.
ಈ ನಾರ್ಮಲ್ ದೇಶಿ ದೇಶಿಗೆ ರೀ.
ಹ್ಞೂ ರೀ. ಹ್ಞೂ ರೀ.
ಮತ್ತ
ಮತ್ ಗಿರ್ ಆದ್ರಿ ಅದು.
ಹ್ಞೂ, ಯಾವ್ದ್ರಿ ಇದು ರೀ? ಆಗಲ್ರಿ.
ಮತ್ತೆ ಅದೇ ಹುಟ್ಟೋದು ಅದಕ್ಕೆ.
ಏ, ನಮ್ ಗೀರ್ ಎಲ್ಲಿ ಬೇಕಾಗ್ಯದ್ರಿ? ಯಾವ್ದು ತಾನಾಗಿ ಕೊಡ ತಂದಿದ್ದು ಹುಟ್ಟೇದ್ರಿ ಇದು. ಮನ್ಯಾಗ ಜವಾರಿ ಆಕಳದ್ರಿ ಇದು.
ಇಲ್ಲಿ ಗಿರ್ ಅದ ಒಬ್ಬರದು, ಇಲ್ಲಿ ಎಲ್ಲೇ ತಡ ಎಲ್ಲೇ ಒಂದ್ ತಗಲೆ ಗಿರ್.
ಅದು ಗಿರ್ ಅಲ್ಲ ಅಂದಂಗ ಆತ್ರಿ, ಅದ್ ನೋಡಕ್ ಗಿರ್ ಅಲ್ಲ ಅಲ್ಲ, ಅದು ದೇಸಿ ಸಾಂಗೋಲ.
ಏ ಅಲ್ರಿ, ಇದು ಸಾಂಗೋಲದ್ರಿ ಇದು.
ಸಾಂಗೋಲ ಜವಾರಿ
ಹಾ.
ಸಾಂಗೋಲ ಜವಾರಿ ರೀ ಅದು. ಅದ್ರ ಮಗಳ್ರಿ ಅದು.
ಓಹೋ ಹೋ.
ಅದು ಚಿನ್ನಾಕ 6 ತಿಂಗಳದ ಕರ ಅದ ನೋಡ್ರಿ ಅದು.
ಜವಾರಿ ಬರ್ತೈತ್ರಿ ಅದು.
ಇದು 6 ತಿಂಗಳದ.
ಹಾ ರೀ. ನಾವು ಹಾಲಾಗ ಹಿಂಡ್ಕೊಳ್ಳೋದಿಲ್ರಿ, ಹಾಲಿಗಾಗಿ ದನ ಸಾಕುದಿಲ್ರಿ ಒಟ್ಟೆ.
ಅಲ್ಲ, ಸುಮ್ನೆ ಎದಕ್ ಬೇಕು ಆಟ
ಸರ್, ಇದು ಎಷ್ಟು ತಿಂಗಳು
ಏ ಸುಮ್ ಒಂದಿಟ್ಟು 1 ಲೀಟರ್.
ಒಂದಿಟ್ಟು ಪಂಚಾಮೃತ ಯಾರ ಇಷ್ಟು ಮಾಡಾಕ್ ಪೂಜೆಗೆ.
ಹಾ, ಇದು ಹೇಳ್ತಾರ್ರಿ ನಿಮ್ಮಂತವ್ರು ಬಂದವ್ರು, ಇದು ಗೀರ್ ತೆಗಿಯೋದು ನೋಡತ್ತೆ, ಇದು ಕೋಡ ತಳಗ್ ಹೊಳ್ಯಾವ.
ಇದಕ್ಕೆ ಕಟ್ಸಿಲ್ಲ ಅಂದ್ರೆ ಏನಾದ್ರು?
ತಳ ಇದಿನ ಸಣ್ಣದೈತೆ
ಇರ ಕರ್ಸಿಲ್ರಿ.
ಎಷ್ಟು ತಿಂಗಳು ಸರ್ ಇದು?
ಅಂತಾರ.
ಇದು ವರ್ಷ 1.5 ವರ್ಷದ ಇರ್ಬೇಕ್ರಿ ಬಹುತೇಕ್ರಿ. ಬ್ಯಾಸ್ಯಾಗ ಬಾಳ ಬಾಧ ಆತಾವ್ರಿ ನಮ್ಮಲ್ಲಿ, ಹೆಸರು ಮೇವು ಇರಂಗಿಲ್ಲ, ನೀರ್ ಇರಂಗಿಲ್ಲ.
ಹಾ ಹಾ ಹಾ, ಒಣ ಬೇಸಾಯದಾಗ ಇವು.
ಈಗ ಇನ್ನೊಂದ್ ಬೇಸಿಗೆರಿ 1 ಎಕರೆ ಕಬ್ಬಿ ಹಚ್ಚಿ ಬಿಟ್ಟಿನ್ರಿ ನಾ ಅಲ್ಲಿ.
ಹ್ಞೂನ್ರಿ.
ಕಬ್ಬೆ ಕಡ್ ತಂದ್ ಹಾಕ್ತೇವ್ರಿ ಒಟ್ಟ.
ಹಾ ಹಾ, ಸಣ್ಣಾಗಿ ಮಾಡಿ ಹಾಕ್ತೀರಿ ನಮ್ಮತ್ಲೆ ದೊಡ್ಡ ದೊಡ್ಡ.
ಸಣ್ಣಗೆ ಮಾಡಿ ಹಾಕ್ತೇವ್ರಿ.
ಅದು ನುರಿಯಾಕ ಅನುಕೂಲ ಆಗ್ಬೇಕದ ಅದು.
ಹ್ಞೂ ರೀ.
ಆಮೇಲೆ ಇದು ಎಷ್ಟು ಸಾಧು ಐತಿ ಅಲ್ರಿ ಕಾಕಾರ?
ಜವಾರಿ. ಹಾ ರೀ.
ನೀರಿಂದ ಸರ್ ಇದು?
ಇದು ಗೋಮೂತ್ರ ಶೇಖರಣೆ ಮಾಡ್ಲಕ್ ಮಾಡಿದ್ದರಿ. ಈಗ ನಾವು ಈಗ ಇದೊಂದ್ ಕಂಡ್ ಹಿಡಿದಿದೆ ಅಲ್ರಿ, ಇದು DAP ಮಾಡೋದು.
DAP ಮಾಡೋದ.
ಅದಕ್ಕೆ ಇಲ್ಲಿ ದಿನ ಅಲ್ಲಿ ತುಂಬ್ಕೊಂಡ್ ಹೋಗ್ಬಿಡ್ತೀನ್ರಿ. ಅಲ್ಲಿ ಡಬ್ಬಿ ಅದ್ರಿ, ಬಾಲ್ಯ ಅದ್ರಿ ಅಲ್ಲಿ.
ಹ್ಮ್. ಅಲ್ರಿ ಕಾಕಾರ, ನೀವ್ ಹೇಳ್ದಂಗ ನಮ್ಮ ಮನುಷ್ಯನಿಗೆ ಎಷ್ಟು ಸಾತ್ವಿಕ ಆಹಾರ ಸ್ವೀಕಾರ ಮಾಡ್ತೀವಿ ಅಷ್ಟ ಮನುಷ್ಯ ಸಾತ್ವಿಕವಾಗಿ ಬದುಕು ನಡೆಸ್ತಾನ ಅಂತ.
ಹೌದ್ರಿ. ಹೌದ್ರಿ, ಹೌದ್ರಿ.
ಅದಕ್ಕ ಇಂಥ ಸಾಧು ಪ್ರಾಣಿ ಇರುವಂತ ಹಾಲು ತಿನ್ನೋದ್ರಿಂದ ವಿಷಮುಕ್ತ ಮಾಡೋದ್ರಿಂದ ಮನುಷ್ಯ ವಿಷನೇ.
ಆಹಾರ ತಿನ್ನೋದ್ರಿಂದ ಪೊಲೀಸ್ ಸ್ಟೇಷನ್ ಬೇಕಾಗೋದಿಲ್ರಿ, ಕಚೇರಿ ಕೋರ್ಟ್. ನಮ್ಮಲ್ಲಿ ಈ ಸಿದ್ದೇಶ್ವರ ಅಪ್ಪ ಅವ್ರ ಊರಾಗ ಕೋರ್ಟ್ನಾಗ ಹೋದ್ರ ನಿಂದ್ರಲಕ್ ಜಾಗ ಇಲ್ರಿ.
ಹಾ ಹಾ ಹಾ.
ಎಲ್ಲಾರು ಪ್ರಯೋಜನ ಕೇಳ್ಯಾರ.
ಅಂದ್ರೆ ಹೌದೌದು.
ಎಷ್ಟೋ ಉದಾಹರಣೆ ಕತೆ ಹೇಳ್ಯಾರ ಅವ್ರು. ಒಂದ್ ಜಾಲಿ ಗಿಡ ಇತ್ತು ನಡವರ್ಕ ಒಟ್ನಾಗ, ಇಬ್ರು ಅಣ್ತಮ್ರು ಜಗಳ ಆಡಿದ್ರು, ಹಿಂಗೆಲ್ಲ ಹೇಳ್ಯಾರ.
ಹಾ.
ಏನ್ ಕೇಳ್ಯಾರ? ಏನ್ 100 ಓದಿ 100 ಕೇಳಿದ್ರ ಏನು ಫಲ ಇಲ್ಲ.
ದೇಶೀಯ ಸಂಸ್ಕೃತಿ ಹೆಂಗಿತ್ತು ಅಂದ್ರ ನಾವು ದೇವ್ರಾಗ್ಬೇಕಂದ್ರ ಸಾತ್ವಿಕ ಆಹಾರ ತಿನ್ಬೇಕು, ರಾಸಾಯನಿಕ ಮುಕ್ತ ಬದುಕು ಬದುಕ್ಬೇಕು, ಪ್ರಕೃತಿ ಜೊತೆಗ್ ಬದುಕಿದ್ರೆ ಮಾತ್ರ ಬದುಕಾಕದ, ಇಲ್ಲಾಂದ್ರ ಇದು ಆಗ್ತದಿಲ್ಲ.
ಹಾ ರೀ. ಹಾ ಹೌದು ಹೌದ್ರಿ. ಏ ಏ ಏ, ಅದ್ ಎಂದು ಕಡಿಗೆ ಕಡಿಗೆ ಮಾತಲ್ರಿ ಅದು.
ದುಡ್ಡಿಗಾಗಿ ಬದುಕಾಗ್ತದೆ, ಬದುಕೋದ್ರ ಸಲುವಾಗಿ ಕೃಷಿ ಅಲ್ಲ. ನೀವ್ ಹೇಳೋ ಪ್ರಕಾರ ಬದುಕೋ ಸಲುವಾಗಿ ಕೃಷಿ ಮಾಡ್ಬೇಕನ್ನಂಗ
ಇವ್ ಎರಡು ಗಿರಿ ಅದಾರ ಸರ್.
ಹಾ ರೀ.
ಇವ್ ಎರಡು ಗಿರಿ ಅದಾರ.
ಅದಾವ್ರಿ.
ಅದು ಗಿರಿ ಐತ್ರಿ ಅದು.
ಅದಲ್ರಿ ಇರ್ಬೇಕು.
ಅದು ಗಿರಿ ಐತ್ರಿ.
ಅಲ್ರಿ, ಬದುಕುವ ಸಲುವಾಗಿ ಕೃಷಿ, ವ್ಯಾಪಾರ ಕೃಷಿ ಅಲ್ಲ.
ಹಾ. ಹೇ ಹೇ, ಮಾಡ್ಬಾರ್ದು.
ನಾನು ಬದುಕಿ ಇನ್ನೊಬ್ಬರನ್ನ ಬದುಕಿಸೋದು ಏನೈತಲ್ಲ ಅದು ನಿಜವಾದ ಕೃಷಿ.
ಈಗ ನಮ್ ಕೂಡ ಇದ್ದವ್ರೆಲ್ಲಾ ಸುಮ್ ಸಂತೆನು ಕಾಳ ತಂದು ಪ್ಯಾಕಿಂಗ್ ಮಾಡಿ ಕಿಸಿಂದ ಕೋಟ್ಯಾಧೀಶರಾಗ್ಯಾರ್ರಿ.
ಹಾ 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 ಹಾ.
ನಾವು ರಾಜಶೇಖರ್ ನಿಂದ್ರಿ ಅಂತ ಒಂದು ಬ್ರ್ಯಾಂಡ್ ಮಾಡಿದ್ವಿ. ಬ್ರ್ಯಾಂಡ್ ಮಾಡಿ ಕಿಸಿಂದ ಒಂದು ಪ್ಯಾಕೆಟ್ ಮಾಡಿ ಮಾರಿದ್ರೆ ಹೊತ್ತೊಂದರಾಗ ಅಂಬಾನಿ ಆತೇವ್ ನಾವು.
ಹೌದೌದು.
ಸರ್, ಇದ್ರಾಗ ಏನೇನ್ ಹಾಕಿರಿ?
ಹಂಗ ಮಾಡ್ಬಾರ್ದ್ರಿ. ಇರ ಮೆಕ್ಕೆಜೋಳ ಕಣಿಕಿ, ಇದು ಎಲಿಫೆಂಟ್ ಗ್ರಾಸ್ ಹುಲ್ರಿ.
ರಾಜಶೇಖರ್ ಈಗ ನೋಡ್.